ಯಾವುದೇ ಕಲಬೆರಕೆ ಇಲ್ಲ, ಯಾವುದೇ ಕೆಮಿಕಲ್ ಮಿಕ್ಸ್ ಇಲ್ಲ. ದೇಸಿ ಹಸುಗಳು ಖುಷಿ ಖುಷಿಯಿಂದ ಕೊಟ್ಟಿರೋ ಗಟ್ಟಿ ಹಾಲಿಂದ ಮಾಡಿರೋ ಮರಳು ಮರಳಾದ ನಾಟಿ ತುಪ್ಪ ಇದು. ಈ ತುಪ್ಪದ ಘಮನೂ ಹೆಚ್ಚು, ರುಚಿನೂ ರಿಚ್ಚು. ಮಕ್ಳಿಗಂತೂ ಈ ತುಪ್ಪ ಅಚ್ಚುಮೆಚ್ಚು. ಈ ಹಸುಗಳು ಏನ್ ಅದೃಷ್ಟ ಮಾಡಿದ್ವೋ, ಡೈಲಿ ಈ ಹಸುಗಳಿಗೆ 5 ತರ ಹಸಿ ಮೇವು, ಜೊತೆಗೆ ಒಣ ಮೇವು, 7 ತರ ಹರ್ಬ್ಸು, ಸಿರಿಧಾನ್ಯದಿಂದ ಮಾಡಿರೋ ಮೇವು, ಇಷ್ಟೆಲ್ಲ ಕೊಟ್ರೆ ಹಸುಗಳು ದಿಲ್ ಖುಷು. ಆಮೇಲೆ ಕೊಡೋ ಹಾಲು ಫುಲ್ ಫ್ರೆಶ್. ಬಸವ ಗೋಶಾಲೆ ಅಂತ ಇದು ಧಾರವಾಡದಿಂದ ಒಂದು 25 ಕಿಲೋಮೀಟರ್ ದೂರದಲ್ಲಿ ಕಡಸಗಟ್ಟಿ ಅನ್ನೋ ಊರಲ್ಲಿ ಒಂದು ರೈತ ಕುಟುಂಬ 34 ಎಕರೆ ಜಾಗದಲ್ಲಿ ಸುಮಾರು 160 ದೇಸಿ ಹಸುಗಳನ್ನ ಸಾಕಿ ಒಂದು ಪ್ರಾಪರ್ ಸೆಟಪ್ ಮಾಡ್ಕೊಂಡು ಪಶುಪಾಲನೆ ಮಾಡ್ತಿದ್ದಾರೆ. 2017ರಲ್ಲಿ 3 ಹಸುಗಳಿಂದ ಶುರು ಮಾಡಿದ ಈ ಗೋಶಾಲೆನಲ್ಲಿ ಈಗ 160 ಹಸುಗಳಿದಾವೆ. ಹಸುಗಳಿಗೆ ಬೇಕಾಗಿರೋ ಮೇವು ಕೂಡ ಇವ್ರದೇ ಹೊಲದಲ್ಲಿ ಬೆಳ್ಕೋತಾರೆ. ಟೈಮ್ ಟು ಟೈಮ್ ಹಸುಗಳನ್ನ ಮಕ್ಕಳು ತರ ನೋಡ್ಕೋತಾರೆ. 24 ಅವರ್ಸ್ ಹಸುಗಳನ್ನ ನೋಡ್ಕೊಳ್ಳೋದಕ್ಕೆ ಡಾಕ್ಟರ್ ಕೂಡ ಇಟ್ಟಿದ್ದಾರೆ. ಇದೇ ದೇಸಿ ಹಸುಗಳಿಂದ ಪ್ರತಿ ದಿನ ಕೈಯಿಂದ ಹಾಲ್ ಕರೆದು ಹೆಪ್ಪಾಕಿ ಹಳೆ ಕಾಲದ ಪದ್ಧತಿಲಿ ಮಂತಿನಿಂದ ಮೊಸರು ಕರೆದು ಬೆಣ್ಣೆ ತೆಗೆದು ಯಾವುದೇ ಪ್ರಿಸರ್ವೇಟಿವ್, ಕಲರು, ಕೆಮಿಕಲ್ ಬಳಸದೆ ನಾಟಿ ಸ್ಟೈಲ್ ಅಲ್ಲಿ ತುಪ್ಪ ಮಾಡ್ತಾರೆ. ಈ ತುಪ್ಪ ದೇಸಿ ಹಸುವಿನ ತುಪ್ಪ ಆಗಿರೋದ್ರಿಂದ ರುಚಿ ಜಾಸ್ತಿ, ಘಮ ಜಾಸ್ತಿ, ಹಾಗೆ ಜಿಡ್ಡು ಜಾಸ್ತಿ. ಅಷ್ಟೇ ಅಲ್ಲ, ಇಲ್ಲಿ ಗಾಣದೆಣ್ಣೆ ಕೂಡ ಮಾಡ್ತಾರೆ. ತುಂಬಾ ವೆರೈಟಿ ಮಸಾಲೆ ಪೌಡರ್ಸ್ ಕೂಡ ಸಿಗುತ್ತೆ. ನಿಮ್ಗೆ ಈ ತುಪ್ಪ ಬೇಕಂದ್ರೆ www.desinatural.co.in ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಥವಾ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ವಾಟ್ಸ್ಆಪ್ ಮಾಡಿ ಆರ್ಡರ್ ಮಾಡಿ. ನಿಮ್ಗೆ ಪ್ಯಾನ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ.